SCN TV news ವರದಿ. ತಾಳಿಕೋಟಿ. ತಾಳಿಕೋಟಿ ಪಟ್ಟಣದ ಸಾಧ್ವಿ ಶಿರೋಮಣಿ ಶಿವಶರಣಿ ಶ್ರೀ ಹೇಮರೆಡ್ಡಿ ಮಲ್ಲಮ್ಮ ತಾಯಿಯ ದೇವಸ್ಥಾನದಲ್ಲಿ ಇಂದು ವಿಜಯದಶಮಿ ಹಬ್ಬದ ಅಂಗವಾಗಿ ಬನ್ನಿ ಮುಡಿಯೋ ವಿಶೇಷ ಕಾರ್ಯಕ್ರಮ ಭಕ್ತಿಭಾವದಿಂದ ಜರುಗಿತು. ದೇವಾಲಯ ಆವರಣದಲ್ಲಿ ಸರ್ವ ಸಮಾಜದ ತಾಯಂದಿರು ಹಾಗೂ ಹಿರಿಯರು ಹಾಜರಾಗಿ ಬನ್ನಿ ಮುಡಿಯೋ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು. ನಂತರ ಎಲ್ಲಾ ತಾಯಂದಿರು ಪರಸ್ಪರ ಬನ್ನಿ ವಿನಿಮಯ ಮಾಡಿಕೊಂಡು ತಾಯಿ ಚಾಮುಂಡೇಶ್ವರಿ ಹಾಗೂ ಹೇಮರೆಡ್ಡಿ ಮಲ್ಲಮ್ಮ ತಾಯಿಯ ಆಶೀರ್ವಾದ ಪಡೆದು ಪುನೀತರಾದರು. ದಸರಾ ಹಬ್ಬವು ವಿಜಯದ ಸಂಕೇತವೆಂದು ಪರಿಗಣಿಸಲಾಗುತ್ತಿದ್ದು, ಹಳೆಯ ಸಂಪ್ರದಾಯದಂತೆ ಬನ್ನಿ ಅಂದರೆ ಅಪ್ಪಟ ಮರದ ಎಲೆ ವಿನಿಮಯ ಮಾಡಿಕೊಳ್ಳುವುದರಿಂದ ಸೌಭಾಗ್ಯ, ಐಶ್ವರ್ಯ ಹಾಗೂ ಶ್ರೇಯಸ್ಸು ಲಭಿಸುತ್ತದೆ ಎನ್ನುವ ನಂಬಿಕೆಯಿದೆ. ಈ ಹಿನ್ನೆಲೆಯಲ್ಲಿ ಕಾರ್ಯಕ್ರಮದಲ್ಲಿ ಭಾಗಿಯಾದ ತಾಯಂದಿರು ಭೇದಭಾವವಿಲ್ಲದೆ ಬನ್ನಿ ವಿನಿಮಯ ಮಾಡಿಕೊಂಡು ಅಕ್ಕಪಕ್ಕದವರೊಂದಿಗೆ ಬಾಂಧವ್ಯವನ್ನು ಗಾಢಗೊಳಿಸಿದ್ದಾರೆ. ಈ ಸಂದರ್ಭ ರೆಡ್ಡಿ ಸಮಾಜದ ಮುಖಂಡರ ಜೊತೆಗೆ ಸರ್ವ ಸಮಾಜದ ಗಣ್ಯರು ಎಸ್ಎನ್ ಬಸಣ್ಣವರ್, ಬಿಎಸ್ ದ್ಯಾಪುರ, ಮಲ್ಲನಗೌಡ ಮೇಟಿ, ಅಪ್ಪುಗೌಡ ಯಾಳವರ್, ಸಂಗನಗೌಡ ಗಬಸಾವಳಗಿ, ಪ್ರವೀಣ್ ರೆಡ್ಡಿ, ಶಶಿ ಕೇಸರಬಾವಿ ಮತ್ತು ತಾಯಂದಿರು ಶರಣೆಯಾದ ಶಾಂತಮ್ಮ ತಾಯಿ ಕೋಳೂರು, ಶ್ರೀಮತಿ ದ್ರಾಕ್ಷಾಯಿಣಿ ಹಿಪ್ಪರಗಿ, ಶ್ರೀಮತಿ ಸುನಂದಾ ಪಾಟೀಲ್, ಶ್ರೀಮತಿ ಸುಮಂಗಲಾ ಕೋಳೂರು, ಶ್ರೀಮತಿ ವಿಜಯಲಕ್ಷ್ಮಿ ಕೇಸರಬಾವಿ, ಶ್ರೀಮತಿ ಗೌರಮ್ಮ ಪಾಟೀಲ್, ಶ್ರೀಮತಿ ರಾಜೇಶ್ವರಿ ಪಾಟೀಲ್, ಶ್ರೀಮತಿ ಕಮಲಮ್ಮ ಪ್ಯಾಟಿ, ಶ್ರೀಮತಿ ಶೈಲಜಾ ವಡವಡಗಿ, ಶ್ರೀಮತಿ ಶಾಂತಾ ಕಂಚಲಗಾವಿ, ಶ್ರೀಮತಿ ನಿರ್ಮಲಾ ದೇಸಾಯಿ ಎಲ್ಲಾ ತಾಯಂದಿರು ಹೇಮರೆಡ್ಡಿ ಮಲ್ಲಮ್ಮ ತಾಯಿಯ ದೇವಸ್ಥಾನಕ್ಕೆ ಆಗಮಿಸಿ ಬನ್ನಿ ವಿನಿಮಯ ಮಾಡಿಕೊಂಡು ದೇವಿಯ ಕೃಪೆಗೆ ಪಾತ್ರರಾದರು. ವರದಿ ಸಂಗನಗೌಡ ಗಬಸವಳಗಿ, SCN TV news, Talikoti.
ತರ್ಲೇನ್? ಈಗ ಲೈನ್ ನಿಂತು ಬಿಡ್ರಿ, ಇಲ್ಲಿನೂ ಬರ್ತದ. ಏ ಅಕ್ಕ, ಈಗ.
ಮತ್ತೇನು?
ಶಶಿ ಹಿಡಿ.
ಆ ಕಡೆ ನೀವು ಬರ್ರಿ, ಆ ಕಡೆ ನಿಂದ್ರಿ ಮಾಮಾರ. ಹಿಡಿದಿಕ್ರೆ ಸಾಕಾಗಿದೆ.